ಹತ್ತೊಂಬತ್ತು ನೂರ ತೊಂಬತ್ತೆರಡರ ಆಸುಪಾಸಿನಲ್ಲಿ ನಡೆದ ಒಂದು ಪ್ರಸಂಗ ಅವಾಗ ಅವಾಗ ನನಗೆ ಕಾಡ್ತಾ ಇರ್ತದೆ, ನೆನಪು ಬಂದು. ಒಂದಿನ ಗದಗದಿಂದ ದಂಪತಿಗಳು ಬಂದರು ತಮ್ಮ ಮಗುವನ್ನು ಕರ್ಕೊಂಡು. ಆಕೆ ನನ್ನ ಹತ್ರ ಬಂದು ನಮಸ್ಕಾರ ಮಾಡಿ ಗಂಡನಿಗೆ ಸೊನ್ನೆ ಮಾಡಿ ಹೇಳಿದ್ಲು, ನೀವು ಮಗುವನ್ನು ಕರ್ಕೊಂಡು ಹೋಗ್ರಿ, ನಾನು ಗುರುಗಳ ಜೊತೆ ಮಾತನಾಡಬೇಕಾಗಿದೆ, ಕರ್ಕೊಂಡು ಕೂಡ್ರಿ, ನಾ ಬರ್ತೀನಿ ಮಾತಾಡಿಕೊಂಡು ಅಂತ. ಗಂಡ ಆ ಮಗುವನ್ನು ಕರ್ಕೊಂಡು ಹೊರಗಡೆ ಹೋದ. ಆಕೆ ನನ್ನ ಜೊತೆ ಮಾತಾಡ್ಬೇಕಂತ ಬಂದಾಳ. ನಾನು ನೋಡ್ತಾ ಸುಮ್ಮನೆ ಕೂತ್ಲು. ಹೇಳಮ್ಮ, ಮತ್ತೆ ಏನು ಮಾತಾಡ್ತೀಯ ಅಂದೆ. ಹೆಂಗೆ ಶುರು ಮಾಡಬೇಕು ಗೊತ್ತಾಗೋದು ಗುರುಜಿ, ನಿಮಗೆ ನಿಮ್ಮ ಮುಂದೆ ನಾನು ಹೇಳಬೇಕಾಗಿದ್ದನ್ನು ಹೆಂಗೆ ಹೇಳಿ ಅಂತ ಅಂದು ಮತ್ತೆ ಸುಮ್ಮ ಕುಂತ್ಲು. ಹೇಳಮ್ಮ ಏನಿದು? ಈಗ ಆಕೆ ಕಣ್ಣಾಗ ನೀರು ಸುರಿಯಕ್ಕೆ ಹತ್ತಿದ್ದು ಸಣ್ಣಗ. ಗುರುಜಿ, ನಾ ಸತ್ತು ಹೋಗ್ತೀನಿ ರೀ ಅಂತ. ಸಡನ್ನಾಗಿ ನನಗೆ ಗಾಬರಿ ಆಯ್ತು. ಹೆಂಗೆ ಅಂತ, ಎದಕ್ಕೆ, ಎದ್ರ ಸಲುವಾಗಿ ಅಂತ. ಇಲ್ಲ ಗುರುಜಿ, ನಾನು ಸಾಯಕ್ಕೆ ಹತ್ತೀನಿ ರೀ, ಸತ್ತು ಹೋಗ್ತೀನಿ ರೀ ನಾನು ಇನ್ನು ತುಸು ದಿವಸದಾಗ ಅಂದು. ನಿನಗೆ ಯಾರು ಹೇಳ್ಯಾರ ಮತ್ತು ಅಂಥದ್ದು ಏನಾಗೈತಿ ಹೇಳಮ್ಮ, ಯಾಕೆ ನೀನಕ್ಕೆ ನೀನೇ ತಿಳ್ಕೊಂಡಿದ್ದು ಮಾಡ್ತಿ? ಇಲ್ಲ ಗುರುಜಿ, ನನಗೆ ಕ್ಯಾನ್ಸರ್ ಆಗೈತಿ ಅಂತ. ಮತ್ತು ಬೇಜಾರಾಯ್ತು ನನಗೆ. ಯಾಕಮ್ಮ ನಿನಗೆ ಕ್ಯಾನ್ಸರ್ ಆಯಿತು, ಎಂಥ ಕ್ಯಾನ್ಸರು, ಏನು ಹ್ಞೂ ಅಂದೆ. ಇಲ್ಲ ಗುರುಜಿ, ನನಗೆ ಕ್ಯಾನ್ಸರ್ ಆಗಿದೆ, ಇನ್ನೂ ತುಸು ದಿವಸ ನಾನು ಸತ್ತು ಹೋಗ್ತೀನಿ ಅಂದೆ. ನನಗೆ ಸಮಾಧಾನ ಮಾಡೋ ಕಾಲಕ್ಕೆ ಹೇಳಿದೆ ಹಾಗೆ, ನೋಡಮ್ಮ, ಪ್ರತಿಯೊಬ್ಬ ಮನುಷ್ಯನಿಗೂ ಸಾವು ಕಟ್ಟಿಟ್ಟ ಬುತ್ತಿ, ಅದು ಹೆಂಗಾರ ಒಂದು ಕಾರಣದಿಂದ ಬಂದೇ ಬರ್ತದೆ. ಹ್ಞೂ ಕ್ಯಾನ್ಸರ್ ಅನ್ನೋ ಕಾರಣದಿಂದ ಬಂದ್ರಪ್ಪ ಅಂತಂದ್ರೆ ಅದನ್ನು ಏನು ಯಾರು ಮಾಡಲಿಕ್ಕೆ ಆಗೋದಿಲ್ಲ. ಹಾಂ, ಅಷ್ಟಕ್ಕೂ ನೀ ಯಾಕೆ ಹೆದರ್ತಿ ಅಂದೆ. ನನಗೆ ಒಳಗೊಳಗೆ ನಾನು ಅಂದ್ಕೊಂಡೆ, ಹಾಗೆ ಕ್ಯಾನ್ಸರಿಗೆ ಇನ್ನೂ ಮೆಡಿಸಿನ್ ಇರಲೇ ಇಲ್ಲ.
ಅದು ಕ್ಯಾನ್ಸರ್ ಬಂದರೆ ಸತ್ಯ ಹೋಗ್ತಾರೆ ಅನ್ನೋ ಭಾವದ ಒಂದು ಕಾಲ ಇತ್ತು. ಅದಕ್ಕೆ ಹಾಗೆ ಹೇಳ್ತಾರೆ ಅಂತ ಅನಿಸ್ತು ನನಗೆ. ಹೌದು, ಯಾವ ಡಾಕ್ಟರ್ ಕಡೆ ತೋರಿಸಿದ್ರಿ, ಯಾವ ಹಾಸ್ಪಿಟ್ಲ್ ತೋರಿಸಿದ್ರಿ, ಯಾರು ರಿಪೋರ್ಟ್ ಕೊಟ್ಟಾರ, ಯಾರು ಕೊಟ್ಟಾರ, ಕ್ಯಾ ಯಾವ ಕ್ಯಾನ್ಸರ್ ಅಂತ ರಿಪೋರ್ಟ್ ಕೊಟ್ಟಾರ? ನಾ ಯಾರು ಡಾಕ್ಟರ್ ತೋರಿಸಿಲ್ಲ ಗುರುಜಿ. ಮತ್ತು ಹೆಂಗೆ ಅಂತೆ. ನನಗೆ ಪೇಪರ್ನಾಗ ಓದಿನ್ರಿ ಗುರುಜಿ, ಕ್ಯಾನ್ಸರ್ ಹೆಂಗೆ ಬರ್ತತ, ಕ್ಯಾನ್ಸರದ ಲಕ್ಷಣ ಏನು ಎಲ್ಲ ಓದಿನ್ರಿ. ನನಗೆ ಭಾಳ ಇದು ಅನ್ನಿಸ್ತು. ಹೌದು, ಪೇಪರ್ನಾಗ ಓದಿದ್ರೆ ಮತ್ತು ಅದು ನಿನಗೆ ಹೆಂಗೆ ಕ್ಯಾನ್ಸರ್ ಆಗೈತೆ ಅಂತ ಅನ್ನಿಸ್ತು. ಅವು ಪೇಪರ್ನಾಗ ಏನು ಕೊಟ್ಟಾರೆ ಗುರುಜಿ, ಅಷ್ಟು ಸಾಪ್ತಾಹಿಕ ಸೌರಭದ ಬಂದಿತ್ತಲ್ಲ, ನಾ ಅದ್ರ ಏನು ಅವ್ರು ಕೊಟ್ಟಾರ ಸೇಮ್ ನನಗೆ ಎಲ್ಲದವ್ರು ಗುರುಜಿ ಅಂತಂತಂದ್ಲು. ಎಂಥ ಹುಚ್ಚದಿಯಮ್ಮ ನೀನು, ಕ್ಯಾ ಅದು ಪೇಪರ್ ಓದಿ ನೀನು ನಿನ್ನಷ್ಟಕ್ಕೆ ನೀನೇ ತಿಳ್ಕೊತ ಇದೆಯಲ್ಲ ಹೇಗೆ ಅಂತಂದು. ಮತ್ತೆ ಸುಮ್ಮ ಕುಂತ್ಲು, ಮತ್ತೆ ಅಳಾಕ ಹತ್ತಿದ್ಲು. ಹೇಳಿದ್ಲು, ಗುರೂಜಿ ನಾ ಸಾಯಾಕ ಅಂಜಾಕತ್ತೀನಿ ಅಂತ ತಿಳ್ಕೊಬ್ಯಾಡ್ರಿ ನೀವು. ಮತ್ತು ಅಂತ ಆಕೆ ನನಗೆ ಸಾಯಕ್ಕೆ ಅನಿಸ್ತೀನಿ ಅಂತ ತಿಳ್ಕೊಬ್ಯಾಡ್ರಿ. ನಾ ಸಾಯ ಸಾವು ಮತ್ತು ನೀವು ಹೇಳ್ದಂಗೆ ಎಲ್ಲರಿಗೆ ಬರೋದ ಅದು, ನಾನು ಸಾಯ್ಬೋದು. ಆದ್ರೆ ನನಗೆ ಚಿಂತೆ ಏನಪ್ಪ ಅಂತಂದ್ರೆ, ನೋಡ್ರಿ ಕಂದಮ್ಮ, ಇದು ಒಮ್ಮೆದ ಹುಡುಗಿ ನನಗೆ, ಹ್ಞೂ ಒಂದ ಮಗು ಐತ್ರಿ ಗುರುಜಿ, ತಿಳ್ಕೊರಿ ಗುರುಜಿ. ಅಕಸ್ಮಾತ್ ನಾ ಸತ್ರಪ್ಪ ಅಂತಂದ್ರೆ ಆಕೆ ಗತಿ ಏನಾಗಬೇಕು ಗುರುಜಿ? ದೇವರೇ ಅಂದೆ ನಾನು. ಅದ್ರ ಬಗ್ಗೆ ಯಾಕೆ ವಿಚಾರ ಮಾಡ್ತೇಮ್ಮ ಅಂದೆ ನಾನು. ಇಲ್ಲ ಗುರುಜಿ, ವಿಚಾರ ಮಾಡೋ ಮಾತಾದ ಗುರುಜಿ. ನಮ್ಮ ಮೊದಲ ನನ್ನ ಗಂಡ ಏನದ ರೀ ನಿಮ್ಗೆ ಗೊತ್ತಿಲ್ಲ ಅವನ ಸ್ವಭಾವ, ಅವನನ್ನು ಶಿಷ್ಯ ಕರೆ, ಹಾಂ ಅವನ ಬಗ್ಗೆ ಹೇಳಕತ್ತೇಳಕ್ಕೆ. ಅವ ನನ್ನ ಗಂಡ ಕಚ್ಚೆ ಹರ್ಕೋದಾನ ಗುರುಜಿ. ಅದಕ್ಕೆ ಅಕಸ್ಮಾತ್ ನಾ ಸತ್ಯ ಅಂತ ತಿಳ್ಕೋರಿ, ಗ್ಯಾರಂಟಿ ಒಂದು ಎರಡು ಮೂರು ತಿಂಗಳದಾಗ ಮತ್ತೆ ಮದುವೆ ಆಗೇ ಬಿಡ್ತಾರೆ ಗುರುಜಿ ಅವರು, ನಿಮ್ಗೆ ಗೊತ್ತಿಲ್ಲರಿ ಗುರುಜಿ. ನೋಡ್ರಿ ಗುರುಜಿ, ನೀವೇ ತಿಳ್ಕೋರಿ, ಆಕಿ ಹೇಳೋದು ಧಾಟಿ ನೋಡ್ರಿ, ನೀವೇ ತಿಳ್ಕೋರಿ. ಆಕಿ ನಾ ಸತ್ತ ಮ್ಯಾಗ ನನ್ನ ಮಗಳಿಗೆ ಆಕಿ ಮಲ್ತಾಯಿ ಹಾಕಳಿಲ್ರಿ ಗುರುಜಿ. ಮಲ್ ಯಾವ್ರ ಮಲ್ತಾಯಿ ತನ್ನ ತನ್ನ ಇದು ತನಗೆ ಸಂಬಂಧ ಇಲ್ಲದ ಮಕ್ಕಳನ್ನ ಹೆಂಗೆ ಜಾಕ್ ಮಾಡ್ಲಿಕ್ಕೆ ಶಕ್ಯದ ಗುರುಜಿ? ಹ್ಞೂ ಅದಕ್ಕೆ ನನಗೆ ಭಾಳ ಟೆನ್ಷನ್ ಆಗಿದೆ ಗುರುಜಿ. ನನಗೆ ಏನು ಅನ್ಬೇಕು ಒಂಥರ ದಿಂಗ್ ಬಡ್ದಂಗೆ ಕುಂತೆ. ಹ್ಞೂ ಏನೋ ಮತ್ತು ಆಮೇಲೆ ಸಮಾಧಾನ ಹೇಳಿದೆ, ಆಮೇಲೆ ಗಂಡನ ಕರೆಸಿ ಮಾತಾಡಿದೆ, ಆ ಮಾತು ಬೇರೆ. ನನಗೆ ಕಾಡ್ತಾ ಇರೋ ಪ್ರಶ್ನೆ ಅಂದರೆ, ಇದು ಒಂದು ಈ ಹೆಣ್ಮಗಳ ಉದಾಹರಣೆ. ನಾವು ಭಯದೊಳಗೆ ಬದುಕ್ತಾ ಇದ್ದೀವಿ ನಾವೆಲ್ಲರೂ. ಸುಮ್ಮನೆ ಆಗದಿರೋ ಘಟನೆಗಳನ್ನು ಎಲ್ಲೋ ಓದಿದ ಇದನ್ನು ನಮಗೆ ತಾ ತಾಳೆ ಹಾಕ್ಕೊಂಡು ನಾನು ಸತ್ತು ಹೋಗ್ತೀನಿ ಅನ್ನೋ ಒಂದು ಮಾನಸಿಕ ದುರ್ಬಲ್ಯದಿಂದ ಕೊರಗ್ತಾ ಇದ್ದೀವಿ. ಬರೀ ಭಯ, ನನಗೇನಾದರೂ ಆದರೆ, ನಾನು ಸತ್ತರೆ, ಹಾಗಾದರೆ ಹಿಂಗಾದರೆ, ಇದೇ ಥರದ ಭಯದೊಳಗೆ ನಮ್ಮ ಕಾಲ ಕಳೀತಾ ಇದೆಯಲ್ಲ. ಎಷ್ಟೋ ಜನ ಈಗ ಅದಕ್ಕೆ ಸಂಬಂಧಿಸಿದಂತೆ ಹೇಳಬೇಕಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಬಂತು ಅಂತ ತಿಳ್ಕೊಂಡು ಅವರು ಒಂದು ಜನಾಂಗದವರು ಭಾಳ ಖುಷಿಯಾಗಿ ಅವರು ಮಾಡೋ ದಾಂಗ್ ದಾಂಧಲೆ ನೋಡಿ ಎಷ್ಟೋ ಮಂದಿ ಹೆಣ್ಮಕ್ಳು ಎಷ್ಟು ಮಾನಸಿಕ ಆಗ್ಯಾರಪ್ಪ ಅಂತಂದ್ರೆ ನಮ್ಮ ಮಕ್ಕಳಿಗೂ ನಾಳೆ ಇವರು ಏನಾರ ಮಾಡಿದ್ರೆ ಅನ್ನೋದು. ಎಷ್ಟೋ ಮಂದಿ ತಮ್ಮ ಮಕ್ಕಳಿಗೆ ಪರದೇಶ ಹೋದ ಮಕ್ಕಳನ್ನ ಹೊಳ್ಳಿ ಕರ್ಗಸ್ ಕರ್ ಕರೆಸ್ಕೊಳ್ಳಿಕ್ಕೆ ಮನಸ್ಸೇ ಮಾಡ್ತಾಯಿಲ್ಲ. ಯಾಕಪ್ಪ ಅಂದ್ರೆ ಭಾರತದೊಳಗೆ ನಾವು ಸುರಕ್ಷತೆ ಇಲ್ಲ ಅಂತಕ್ಕಂಥ ಭಾವನೆ ಬಂದಿದೆ. ಆ ಕಾರ್ಯಕರ್ತರನ್ನ, ಇವ್ರ ಕಾರ್ಯಕರ್ತರನ್ನ, ಹಿಂದೂಗಳನ್ನು ಇವ್ರು ಹಂಗೆ ಮಾಡ್ತಾರೆ, ಹಿಂಗೆ ಮಾಡ್ತಾರೆ, ಕೊಲೆ ಮಾಡ್ತಾರೆ, ಹಿಂಸಾ ಮಾಡ್ತಾರೆ, ಇದನ್ನೆಲ್ಲ ಕೇಳಿ ನಮ್ಮ ದೇಶದೊಳಗೆ ನಾವು ಸುರಕ್ಷಿತ ಇರೋದು ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಮಕ್ಕಳು ಅಲ್ಲೇ ಸುಖದಿಂದ ಇರಲಿ ಅಂತ ತಿಳ್ಕೊಂಡು ತಿಳ್ಕೊಂಡು ಅಲ್ಲೇ ಇರುವಂತ ಹೇಳಿದ ಉದಾಹರಣೆಗಳು ಇವೆ. ರೀ ಒಂದು ಅವ್ಯಕ್ತ ಭಯ ನಮ್ಮ ಜೀವನದ ಸುಖವನ್ನು, ನೆಮ್ಮದಿಯನ್ನು ಹೆಂಗೆ ಹಾಳು ಮಾಡ್ತತೆ ಅನ್ನೋದಕ್ಕೆ ಈ ಉದಾಹರಣೆ ನಾನು ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕು, ಅವ್ಯಕ್ತ ಅದು ಆಗ್ತಾ ಹಂಗೆ ಆಗ್ತದೋ ಇಲ್ಲೋ ಗೊತ್ತಿಲ್ಲ, ಯಾರು ಕಂಡಾರು? ಆದರೆ ಒಳಗೆ ಅವ್ಯಕ್ತವಾಗಿ ತುಂಬಿರೋ ಭಯ ನಮ್ಮ ಜೀವನದ ಇಂದಿನ ಸುಖವನ್ನು, ನೆಮ್ಮದಿಯನ್ನು, ಆನಂದವನ್ನು ಕಸಿದುಕೊಂಡ್ಬಿಟ್ಟಿದೆ. ಹ್ಞೂ ಅದಕ್ಕೆ ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳ್ತಿದ್ರು, where there is a mind without fear, ನಿರ್ಭೀತ ಜಗತ್ತಿನೊಳಗೆ ನನ್ನ ಮನಸ್ಸು ವಿಹರಿಸಬೇಕು ಅಂತ. ಯಾವುದು ನಾನು ಒಂದು ಇದು ಉದಾಹರಣೆ ಕೊಟ್ಟೆ, ಆದರೆ ಇನ್ನೂ ಇಂಥ ಅನೇಕ ಭಯಗಳು ನಮ್ಮನ್ನು ಕಾಡ್ತಾ ಇವೆ. ಆದ ಕಾರಣ ಇದರ ಮೂಲ ಕಾರಣ ಏನಪ್ಪ ಅಂತಂದ್ರೆ ನಾವು ವರ್ತಮಾನದಲ್ಲಿ ಬದುಕದೇ ಇರೋದು. ನಮಗೆ ಫಾಸ್ಟ್ ಅಂದರೆ ಹಿಸ್ಟ್ರಿ ಅಥವಾ ಭೂತಕಾಲ ಅಂತ ಏನಂತೀವಿ, ಆ ಭೂತಕಾಲದ ವಿಚಾರಗಳಿಂದಾಗಿ ನಮಗೆ ಭಯ ಬರ್ತದೆ ಅನೇಕ. ಅದಕ್ಕೆ ನಿಮಗೆ ಗೊತ್ತಾಗುತ್ತೆ, ಭೂತಕಾಲದ ನೆನಪುಗಳು ಕಾಡ್ತವೆ ನಮಗೆ. ಭೂತಕಾಲದ ಆ ಘ ನಡೆದು ಹೋದ ಘಟನೆಗಳಿಂದಾಗಿ ನಾವು ಭಯದೊಳಗೆ ಬದುಕ್ತಾ ಇದ್ದೀವಿ. ಇನ್ನು ವರ್ತಮಾನದ ಕಾಲದಲ್ಲಿ ನಡೀಬಹುದಾದ ಘಟನೆಗಳು ಊಹಿಸಿಕೊಂಡು ಕಲ್ಪಿಸಿಕೊಂಡು ಹಂಗೆ ಆದ್ರೆ ಹಂಗೆ ಆದ್ರೆ.